ಸ ರಿ ರಿ ಮ ಮ ಪ ಪ ರಿ ರಿ ಮ ಮ ಪ ಪ ನಿ ನಿ ಮ ಮ ಪ ಪ ನಿ ನಿ ಸ ಸ ಸ ನಿ the ಪ ಮ ಗ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ the ನಿ the ಪ ಮ ಗ ರಿ ಗ ಸ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ ಸ ನಿ the ಪ ಮ ಗ ರಿ ಗ ಸ ನಿ ಸ ರಿ ಮ ಗ ರಿ ರಿ ಮ ಪ ನಿ the ಪ ಮ ಪ ನಿ ಸ ರಿ ಮ ಗ ರಿ ಸ ನಿ the ಪ ಮ ಗ ರಿ ಮ
ಪ ಪ ಪ ಮ ಮ ಪ ಪ ಪ ಮ ಪ ದ ನಿ ದ ಪ ಮ ಗ ರಿ ಗ ಸ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ ಸ ನಿ ದ ಪ ಮ ಗ ರಿ ಗ ಸ ನಿ ಸ ರಿ ಮ ಗ ರಿ ರಿ ಮ ಪ ನಿ ದ ಪ ಮ ಪ ನಿ ಸ ರಿ ಮ ಗ ರಿ ಸ ನಿ ದ ಪ ಮ ಗ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ ನಿ ದ ಪ ಮ ಗ ರಿ ಸ.
ಧರೆ ನಾ
ಸಾ ಸಾ ಸ ನಿ ನಿ ಸಾ ಸಾ ಸ ರಿ ರಿ ಸಾ ಸಾ ಸ ಸಾ ಸಾ ಸ ನಿ ನಿ ಸಾ ಸಾ ಸ ರಿ ರಿ ಸಾ ಸಾ ಸ ಪ.
ಮ ರಿ ಸ ಮ ರಿ ಸ.
ಇವತ್ತು ನಾವು sullia ತಾಲೂಕಿನ ಜಾಲ್ಸೂರು ಗ್ರಾಮದಲ್ಲಿದ್ದೇವೆ. ಜಾಲ್ಸೂರು ಸೋಣಂಗೇರಿ ರಸ್ತೆ ಮಧ್ಯೆ ನಾವಿರುವಂಥ ಜಾಗ ಇದು. ಇಲ್ಲಿಗೆ ಕುಂದ್ರಕೋಡಿ ಅನ್ನುವಂಥ ಹೆಸರಿದೆ. ಸೊ ಇವತ್ತು ಜಾಲ್ಸೂರಿನಲ್ಲಿ ಸೋದರಿಗೊಂದು ಸೂರು ಅನ್ನುವಂಥ ವಿಶೇಷ ಕಾರ್ಯಕ್ರಮ ನಡೀತಾ ಇದೆ. ಅಂದರೆ ಒಬ್ಬ ಅಶಕ್ತ ಬಡ ಮಹಿಳೆಗೆ ಸೇವಾಭಾರತಿ ಹೆಲ್ಪ್ ಲೈನ್ ಟ್ರಸ್ಟ್ ಮತ್ತು ಇಲ್ಲಿಯ ಸ್ಥಳೀಯ ಗ್ರಾಮ ಪಂಚಾಯತ್ ಇದರ ವತಿಯಿಂದ ಮತ್ತು ಇಲ್ಲಿಯ ಸ್ಥಳೀಯ ಸಂಘ ಸಂಸ್ಥೆಗಳಿರ್ಬೋದು ಅಥವಾ ಕೆಲವು ದಾನಿಗಳ ಸಹಕಾರದಿಂದ ಇವತ್ತು ಸುಂದರವಾದ ಒಂದು ಮನೆಯನ್ನು ನಿರ್ಮಿಸಿಕೊಡ್ತಾ ಇದ್ದಾರೆ. ಸೊ ಆ ಮನೆಗೆ ಈಗ ನಾವು ಹೋಗ್ತಾ ಇದ್ದೇವೆ. ಬನ್ನಿ, ಆ ಲಕ್ಷ್ಮೀ ಕುಂದ್ರಕೋಡಿಯವರ ಮನೆಗೆ ಹೋಗುವಂಥ ರಸ್ತೆ ಹೇಗಿದೆ ನೋಡಿ. ಇದು ಮೇನ್ ರೋಡಿನ, ಅಂದರೆ ಜಾಲ್ಸೂರು ಸೋಣಂಗೇರಿ ರಸ್ತೆ ಮಧ್ಯೆ ಸಿಗುವಂಥ ಒಂದು ಪ್ರದೇಶ. ಇಲ್ಲಿಂದ ಇದೀಗ ನಾವು ಮುಂದಕ್ಕೆ ನೇರವಾಗಿ ಲಕ್ಷ್ಮೀ ಕುಂದ್ರಕೋಡಿಯವರ ಮನೆಗೆ ಹೋಗ್ತಾ ಇದ್ದೇವೆ. ಮನೆಗೆ ಹೋಗುವಂಥ ಒಂದು ರಸ್ತೆಯನ್ನು ತಾವು ನೋಡ್ತಾ ಇದ್ದೀರಿ. ಈಗ ನಾವು ಹೋಗ್ತಿರುವಂಥದ್ದು ಲಕ್ಷ್ಮೀ ಕುಂದ್ರಕೋಡಿಯವರ ಮನೆಗೆ. ಇವತ್ತೇನು ನೂತನವಾಗಿ ನಿರ್ಮಾಣಗೊಂಡಂಥ ಮನೆ ಹಸ್ತಾಂತರ ಕಾರ್ಯಕ್ರಮ, ಭಾಳಷ್ಟು ಮಂದಿ ಗಣ್ಯರು ಕೂಡ ಬಂದಿದ್ದಾರೆ. ಹಾಗೆ ನಮ್ಮ sullia ವಿಧಾನಸಭಾ ಕ್ಷೇತ್ರದ ಶಾಸಕರು, ಲೋಕಸಭಾ BJP ಅಭ್ಯರ್ಥಿಯಾಗಿರ್ತಕ್ಕಂಥ ಬ್ರಿಜೇಶ್ ಚೌಟ, ಹಾಗೆ ಭಾಳಷ್ಟು ಮಂದಿ ಗಣ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಬನ್ನಿ, ಇವತ್ತಿನ ಈ ಒಂದು ಕಾರ್ಯಕ್ರಮ ಯಾವ ರೀತಿ ನಡೀತದೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀವಿ. ನಾವು ಈಗಾಗಲೇ ಜಾಲ್ಸೂರು ಗ್ರಾಮಕ್ಕೆ ಸಂಬಂಧಪಟ್ಟಂಥ ಲಕ್ಷ್ಮೀ ಕುಂದ್ರಕೋಡಿಯವರ ಮನೆಗೆ ಬಂದಿದ್ದೇವೆ. ಏನು ಸೇವಾಭಾರತಿ ಹೆಲ್ಪ್ಲೈನ್ ಟ್ರಸ್ಟ್ ಮತ್ತು ಇಲ್ಲಿಯ ಸ್ಥಳೀಯ ಗ್ರಾಮ ಪಂಚಾಯತ್ ಇದರ ಒಂದು ನೇತೃತ್ವದಲ್ಲಿ ಬಹಳಷ್ಟು ಮಂದಿಗಳ ಒಂದು ಸಹಕಾರದೊಂದಿಗೆ ಇವತ್ತು ಬಹಳಷ್ಟು ಸುಂದರವಾದ ಒಂದು ಮನೆ ನಿರ್ಮಾಣವಾಗಿದೆ. ಬನ್ನಿ, ಈ ಮನೆ ಯಾವ ರೀತಿಯಾಗಿ ನಿರ್ಮಿಸಲಾಗಿದೆ ಮತ್ತು ಈ ಮನೆಯಲ್ಲಿರುವಂಥ ಮನೆಯ ಯಜಮಾನಿ ಲಕ್ಷ್ಮೀ ಕುಂದ್ರಕೋಡಿ ಮತ್ತು ಅವರ ಸಂಸಾರ ನಮ್ಮ ಜೊತೆ ಹೇಗೆ ಮಾತಾಡ್ತಾರೆ, ಅವರು ಎಷ್ಟು ಖುಷಿ ಪಡ್ತಾರೆ ಅನ್ನೋದನ್ನು ಕೂಡ ತಮಗೆ ತೋರಿಸ್ತೀವಿ. ಈಗ ತಾವು ನೋಡ್ತಿರುವಂಥದ್ದು ನೂತನವಾಗಿ ನಿರ್ಮಾಣಗೊಂಡಿರುವಂಥ ಸೋದರಿಗೊಂದು ಸೂರು ಅನ್ನುವಂಥ ಹೆಸರಿನಡಿಯಲ್ಲಿ ನಿರ್ಮಾಣಗೊಂಡಿರುವಂಥ ಸೇವಾಂಜಲಿ ಒಂದು ಮನೆ. ಈ ಮನೆಯ ಹಸ್ತಾಂತರ ಈಗಾಗಲೇ ನಡೀತಾ ಇದೆ. ಇವತ್ತು ಈ ಹಸ್ತಾಂತರ ಕಾರ್ಯಕ್ರಮ ಹೇಗೆ ನಡೀತದೆ ಮತ್ತು ಯಾರೆಲ್ಲ ಬರ್ತಾರೆ ಎಲ್ಲವನ್ನು ಕೂಡ ನಿಮಗೆ ತೋರಿಸ್ತೀವಿ. ಮತ್ತು ಇದರ ಒಂದು ನಿರ್ಮಾಣ ಯಾವ ರೀತಿ ನಡೆಯಿತು ಅನ್ನೋದು ಕೂಡ ಇಲ್ಲಿಯ ಈ ಸೇವಾಭಾರತಿ ಹೆಲ್ಪ್ಲೈನ್ ಟ್ರಸ್ಟ್ ಮತ್ತು ಪಂಚಾಯತ್ನವರು ಏನು ಹೇಳ್ತಾರೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀವಿ.
ಅಮ್ಮನವರಿಗೆ ಸೀರೆ ಮತ್ತು ಕೀಯ ಹಸ್ತಾಂತರವನ್ನು ಮಾನ್ಯ ಶಾಸಕಿಯ ಆಗಿರ್ತಕ್ಕಂತಹ ನಮ್ಮ ಭಾಗೀರಥಿ ಮುರುಳ್ಯ ಇವರು ಹಸ್ತಾಂತರವನ್ನು ನೆರವೇರಿಸುತ್ತಿದ್ದಾರೆ. ಬ್ರಿಜೇಶ್ ಚೌಟ ಇವರಿಂದ ಅಕ್ಕಿ ಮುಡಿಯ ಹಸ್ತಾಂತರವು ಕೂಡ ಈ ಶುಭ ಸಂದರ್ಭದಲ್ಲಿ ನೆರವೇರಲಿದ್ದು, ಸೇವಾಭಾರತಿ ಹೆಲ್ಪ್ ಲೈನ್ ಟ್ರಸ್ಟ್ ಹಾಗೂ ಗ್ರಾಮ ಪಂಚಾಯತ್ ಜಾಲ್ಸೂರು ಇದರ ಸಹಯೋಗದೊಂದಿಗೆ ನೂತನವಾಗಿ ನಿರ್ಮಾಣಗೊಂಡಿರುವ ಸೋದರಿಗೊಂದು ಸೂರು ಕಲ್ಪನೆಯಡಿಯಲ್ಲಿ ನಿರ್ಮಾಣಗೊಂಡ ಈ ಸುಂದರವಾದ ನೂತನವಾದ ಮನೆಯ ಕೀ ಹಸ್ತಾಂತರ ಹಾಗೂ ಅಕ್ಕಿ ಮುಡಿಯ ಹಸ್ತಾಂತರದ ಶುಭ ಸಂದರ್ಭದಲ್ಲಿ ಆಗಮಿಸತಕ್ಕಂಥ ಎಲ್ಲ ಬಂಧುಗಳಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಾ.
Help line trust Sullia ಇದು ಸೆಪ್ಟೆಂಬರ್ 9, 2022ಕ್ಕೆ ಅಧಿಕೃತವಾಗಿ ರಿಜಿಸ್ಟ್ರೇಷನ್ ಆಯಿತು. ಯಾಕಂದ್ರೆ ಅನೇಕ ರೀತಿಯ ಸೇವಾ ಕೆಲಸಗಳನ್ನು ಮಾಡಬೇಕಾದ್ರೆ ಅಲ್ಲಿ ಆರ್ಥಿಕ ವ್ಯವಹಾರ ನಡೀತದೆ. ಅದಕ್ಕೋಸ್ಕರ ಅದರ ಲೆಕ್ಕಾಚಾರ ಒಟ್ಟು ನಿರ್ವಹಣೆ ಮಾಡುವ ದೃಷ್ಟಿಯಿಂದ ಹಿರಿಯರ ಅಪೇಕ್ಷೆಯಂತೆ ಒಂದು Seva Bharati help line trust register ಆಯಿತು. ಅದರ ಮುಖಾಂತರ ಸಮಾಜಮುಖಿಯಾಗಿ ಅನೇಕ ಕೆಲಸಗಳು ಇವತ್ತು ನಡೀತಾ ಇದೆ. ಮುಂದೆ ವರದಿಯಲ್ಲಿ ಅದನ್ನು ಓದ್ತಾರೆ. ಹೀಗೆ ಅನೇಕ ಸಮಾಜಮುಖಿ ಕೆಲಸಗಳು ನಡೀತಾ ಇದೆ. ಕಳೆದ ಒಂದು ವರ್ಷದ ಹಿಂದೆ ಜಾಲ್ಸೂರಿನಲ್ಲಿ ಲಕ್ಷ್ಮಿ ಅನ್ನುವಂತ ಅಮ್ಮನವರಿಗೆ ಒಂದು ಮನೆ, ಅವರ ಮನೆ ಶಿಥಿಲಾವಸ್ಥೆಗೆ ಬಂದಿತ್ತು. ಹಾಗೆ ಅವರು ಮನೆ ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದಾಗ ಅವರಿಗೆ ಸ್ವಲ್ಪ ಕಷ್ಟ ಆಗ್ತದೆ ಅಂತ ನಮ್ಮ ಸ್ಥಳೀಯ ಕಾರ್ಯಕರ್ತರಿಗೆ ಗೊತ್ತಾಗಿ ಅದನ್ನು ನಿರ್ಮಾಣ ಮಾಡಬೇಕು ಅಂತ ಅವರು ಹೊರಟಾಗ ಅದು ನಿರ್ಮಾಣ ಕಾರ್ಯ ಪ್ರಾರಂಭ ಆಯಿತು. ಸೇವಾಭಾರತಿ ಹೆಲ್ಪ್ ಲೈನ್ ಟ್ರಸ್ಟ್ ವತಿ ನೇತೃತ್ವದಲ್ಲಿ ಸಮಾಜದ ಅನೇಕ ಗಣ್ಯ ವ್ಯಕ್ತಿಗಳಿಂದ ವಸ್ತು ರೂಪದಲ್ಲಿ, ದಾನ ರೂಪದಲ್ಲಿ, ಅದೇ ರೀತಿ ಶ್ರಮ ಸೇವೆಯ ರೂಪದಲ್ಲಿ ಮಾಡಿದ ಕೆಲಸದಿಂದ ಇವತ್ತೊಂದು ಸುಂದರ ಮನೆ ನಿರ್ಮಾಣ ಆಗಿದೆ. ಈಗಾಗಲೇ ಅದರ ದೀಪ ಬೆಳಗುವುದರ ಮೂಲಕ ಮಾನ್ಯ ಶಾಸಕಿ ಭಾಗೀರಥಿಯವರ ಉದ್ಘಾಟನೆ ಕೂಡ ಮಾಡಿದ್ದಾರೆ. ಹಾಗೆ ಸೇವಾಭಾರತಿ ಹೆಲ್ಪ್ ಲೈನ್ ಟ್ರಸ್ಟ್ ಬರೀ ಈ ರೀತಿ ಮಾತ್ರ ಅಲ್ಲ, ಅನೇಕ ಸೇವಾ ಕಾರ್ಯಗಳು ಮಾಡ್ತಾ ಇದೆ. ಉದಾಹರಣೆಗೆ ಒಂದು ಆಂಬ್ಯುಲೆನ್ಸ್, ಈಗ ಸೇವಾಭಾರತಿ ಹೆಲ್ಪ್ ಲೈನ್ ಟ್ರಸ್ಟ್ ಒಂದು ಆಂಬ್ಯುಲೆನ್ಸ್ ನಡೀತಾ ಇದೆ. ಯಾರು ಆರ್ಥಿಕವಾಗಿ ದುರ್ಬಲರಾಗಿದ್ದಾರೆ ಅಥವಾ ಸಮಾಜದಲ್ಲಿ ಯಾರಿಗೆ ಕಷ್ಟ ಆಗ್ತದೆ ಅಂತವರಿಗೆ ಪೂರ್ಣ ಉಚಿತ ರೀತಿಯಲ್ಲೂ ಕೂಡ ಸೇವಾಭಾರತಿ ಹೆಲ್ಪ್ ಲೈನ್ ಟ್ರಸ್ಟ್ ನ ಆಂಬ್ಯುಲೆನ್ಸ್ ಕೂಡ ಓಡಾಟ ಮಾಡ್ತಾ ಇದೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ಅತಿಥಿಗಳನ್ನ ಸ್ವಾಗತ ಮಾಡ್ತಾ ಇದ್ದೇನೆ.
ಕೆಲವೊಂದು ತುರ್ತು ಕಾರ್ಯಗಳನ್ನ ಮಾಡಿದ್ದೇವೆ. ಅದರಲ್ಲಿ ಆಗಸ್ಟ್ ತಿಂಗಳಲ್ಲಿ ಸುರಿದ ಭಾರಿ ಮಳೆಗೆ ಸಂಪಾಜೆಯಿಂದ ಮಡಿಕೇರಿ ಭಾಗದಲ್ಲಿ ಆದಂತಹ ಭೂಕುಸಿತ, ವಿಪರೀತ ಭೂಕುಸಿತ ಆದಂತಹ ಸಂದರ್ಭದಲ್ಲಿ ನಮ್ಮ ಟ್ರಸ್ಟ್, ಅಂದ್ರೆ ಆವಾಗ ರಿಜಿಸ್ಟ್ರೇಷನ್ ಆಗಿರಲಿಲ್ಲ, ಸೇವಾಭಾರತಿ sullia ನಗರದಲ್ಲಿ ಸೇವಾಭಾರತಿ ಸೇವಾ ಕೇಂದ್ರ ಸಹಾಯ ಕೇಂದ್ರವನ್ನು ತೆರೆದು ಸ್ವಯಂ ಸೇವಕರನ್ನು ಅಗತ್ಯ ಸ್ಥಳಕ್ಕೆ ತುರ್ತು ಕೆಲಸಗಳಿಗೆ ಜೋಡಿಸುವಂತಹ ಕೆಲಸ, ದಾನಿಗಳಿಗೆ ಬಟ್ಟೆ, ಆಹಾರ, ಪೊಟ್ಟಣಗಳನ್ನು ವ್ಯವಸ್ಥಿತವಾಗಿ ಅರ್ಹರಿಗೆ ತಲುಪಿಸುವಂತಹ ಕೆಲಸವನ್ನು ನಿರ್ವಹಿಸಲಾಯಿತು. sullia ತಾಲೂಕಿನ ಸುಮಾರು 300ರಷ್ಟು ಸ್ವಯಂ ಸೇವಕರು ತಿಂಗಳುಗಳ ಕಾಲ ಈ ಕಾರ್ಯದಲ್ಲಿ ಕೈಜೋಡಿಸಿಕೊಂಡಿದ್ದರು.
ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಕಾರ್ಯಕ್ರಮ ಅಂತ ನಾನು ಅನ್ನಿಸಿಕೊಳ್ತಿದ್ದೇನೆ. sulliaದಲ್ಲಿ ಇದು ಸೂರು ಕಟ್ಟಿಕೊಡುವಂಥದ್ದು ನಮ್ಮ ಸಂಸ್ಥೆ ಸಂಘಟನೆಯಿಂದ ಕಟ್ಟಿಕೊಟ್ಟಂತ ಮನೆ ಇದು ಪ್ರಥಮ ಅಂತ ನಾನು ಅನ್ನಿಸ್ಕೊಳ್ತಿದ್ದೇನೆ. ಇಷ್ಟವರೆಗೆ ಬೇರೆ ಬೇರೆ ಸಹಕಾರವನ್ನು ನೀಡಿದ್ದೇವೆ, ಆದರೆ ಸಂಪೂರ್ಣ ಮನೆಯನ್ನು ನಿರ್ಮಾಣ ಮಾಡಿ ಇವತ್ತು ಕೀ ಹಸ್ತಾಂತರ ಮಾಡುವ ಮುಖೇನ ಅವರಿಗೆ ಅಕ್ಕಿ ಮುಡಿಯನ್ನು ಕೂಡ ನೀಡುವ ಮುಖೇನ ಮನೆ ಕಟ್ಟಿಕೊಟ್ರೆ ಸಾಕಾಗಲಿಕ್ಕೆ ನಾವು ನೀರು ಊಟ ಮಾಡಿ ಕೂಡ ಮಾಡಬೇಕಲ್ಲ, ಅದಕ್ಕೋಸ್ಕರ ಅಕ್ಕಿ ಮುಟೆಯನ್ನು ಕೂಡ ಮುಡಿಯನ್ನು ಕೂಡ ಕೊಟ್ಟು ಹಸ್ತಾಂತರ ಮಾಡಿದ ವಿಶೇಷ ಕಾರ್ಯಕ್ರಮ ಇವತ್ತು. ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸಿಕೊಂಡಿದ್ದೇವೆ. ಬಹಳಷ್ಟು ವರದಿಯಲ್ಲಿ ಹೇಳಿದ್ರು ಏನೆಲ್ಲ ಚಟುವಟಿಕೆಗಳು ಈ ಸೇವಾ ಸಮಿತಿಯಲ್ಲಿ, ಸೇವಾ ಭಾರತಿ ಹೆಲ್ಪ್ ಟ್ರಸ್ಟ್ನಲ್ಲಿ ಆಗ್ತಾ ಇದೆ ಅನ್ನೋದರ ಬಗ್ಗೆ. ಬೇರೆ ಬೇರೆ ಕಡೆಗಳಲ್ಲಿ ಕಾರ್ಯಕ್ರಮ ಕಳೆದ ಸಲ ಮಳೆ ಅಥವಾ ಈ ಸಲದ ಮಳೆಗೆ ಎಲ್ಲೆಲ್ಲ ಸಮಸ್ಯೆಗಳಾಗಿದೆ ಅಲ್ಲಿ ಕೂಡಲೇ ಸ್ಪಂದಿಸುವಂತ ಒಂದು ಹೆಲ್ಪ್ ಲೈನ್. ಇವತ್ತು ಬರೀ ಸಂಘಟನೆಯನ್ನು ಬೆಳೆಸುವುದು ಮಾತ್ರ ಅಲ್ಲ, ಆ ಯುವಕರನ್ನು ಏನು ನಾವು ಅವರಿಗೆ ತರಬೇತಿ ಕೊಟ್ಟಿದ್ದೇವ, ಸಂಘಟನೆಯ ನಮ್ಮ ಹಿಂದೂ ಪರವಾಗಿ ಸಂಘಟನೆಯನ್ನು ಕಟ್ಟಲಿಕ್ಕೆ ಬರೀ ಕಾರ್ಯಕರ್ತರು ಆ ಕೆಲಸ ಮಾತ್ರ ಮಾಡಲಿಕ್ಕೆ ಸಾಕಾಗಲಿಲ್ಲ. ಇವತ್ತು ಧ್ವಜದಲ್ಲಿ ಹೋಗಿ ಪ್ರಣಾಮ ಮಾಡೋದು ಅಥವಾ ಪ್ರಾರ್ಥನೆ ಮಾಡೋದು ಮಾತ್ರ ನಮ್ಮ ಕೆಲಸ ಅಲ್ಲ. ಸಾಮಾಜಿಕವಾಗಿ ಸಾರ್ವಜನಿಕ ಬಡವರು ಯಾರೆಲ್ಲ ಇದ್ದಾರೆ ಅವ್ರಿಗೊಂದು ರೀತಿಯ ಸಹಕಾರ ಮಾಡಬೇಕಿದ್ರೆ ಏನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಈ ಟ್ರಸ್ಟ್ ಅನ್ನು ನಿರ್ಮಾಣ ಮಾಡಿಕೊಂಡು ಒಂದಷ್ಟು ದಾನಿಗಳನ್ನು ಅದರ ಸೇರಿಸಿಕೊಂಡು ಒಂದಷ್ಟು ದಾನಿಗಳಿಂದ ಸಂಗ್ರಹ ಮಾಡಿದ ಹಣದಲ್ಲಿ ಒಂದಷ್ಟು ಬಡವರಿಗೆ ಏನು ಪ್ರಯೋಜನ ಆಗುವಂತ ಕೆಲಸಗಳನ್ನು ಮಾಡಲಿಕ್ಕೆ ಈ ಒಂದು ಸೇವಾ ಭಾರತಿ ಹೆಲ್ಪ್ ಆಗಿದೆ. ಮತ್ತು ಆ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಕೆಲಸ ಮಾಡುವ ಈ ಕಾರ್ಯಕ್ರಮದಲ್ಲಿ ನಾವು ಕೂಡ ಭಾಗವಹಿಸಿಕೊಂಡು ಮುಂದಿನ ದಿನದಲ್ಲಿ ಇದಕ್ಕಿಂತ ಹೆಚ್ಚಿನ ಕಾರ್ಯಕ್ರಮ ಜೋಡಿಸಿಕೊಂಡು ಇವತ್ತು ನಾನು ನೋಡ್ತಿದ್ದೆ ಸಂಘದ ಎಲ್ಲ ಕಾರ್ಯಕರ್ತರು ಯಾವ್ದು ಅವರಿಗೆ ಬೇಕಾಗಿ ಯಾವುದನ್ನು ಕೆಲಸ ಮಾಡೋದಿಲ್ಲ, ಸ್ವಾರ್ಥಕ್ಕಾಗಿ ಮಾಡೋದಿಲ್ಲ, ನಿಸ್ವಾರ್ಥದಿಂದ ದೇಶಕ್ಕಾಗಿ ತಮ್ಮಿಂದೇನಾದರೂ ಕೊಡುಗೆ ಕೊಡಲಿಕ್ಕೆ ಸಾಧ್ಯವ ಎನ್ನುವ ನಿಟ್ಟಿನಲ್ಲಿ ಏನು ನಾವು ತರಬೇತಿಯನ್ನು ಪಡ್ಕೊಂಡು ನಮ್ಮ ಸಂಘಟನೆಯ ತತ್ವ ಸಿದ್ಧಾಂತ ಅದರ ಪ್ರಕಾರ ನಡ್ಕೊಂಡು ಹೋಗುವಂತ ಈ ಸಂಸ್ಥೆಯಲ್ಲಿ ನಮ್ಮಿಂದ ಏನಾದರೂ ಕೊಡುಗೆ ಕೊಡ್ಲಿಕ್ಕೆ ಸಾಧ್ಯ, ನನ್ನಿಂದ ಕೊಡ್ಲಿಕ್ಕೆ ಸಾಧ್ಯ ಇಲ್ಲದಿದ್ದರೂ ನಾನೊಂದಷ್ಟು ಜನರಿಂದ ಸಂಗ್ರಹ ಮಾಡಿ ಅವರಿಗೂ ಕೊಡಿಸುವಂತ ಕೆಲಸ. ಇದರಲ್ಲಿ ಲತೀಶ್ ಗುಂಡಿ ಅವರು ಪ್ರಥಮವಾಗಿ ಇದರ ಒಂದು ಕೆಲಸವನ್ನು ಹಮ್ಮಿಕೊಂಡಿದ್ದು ತಕೊಂಡ್ರು ಅಂತ ಹೇಳಿದ್ರು. ಅವರೇನ ಕೆಲಸ ಮಾಡ್ತೇನೆ ಅಂತೇಳಿ ಕಾಂಟ್ರಾಕ್ಟ್ ಮಾಡುವಾಗ ಅವರಿಗೆ ಲಾಸ್ ಆಯ್ತು. ಅನಂತರ ನಮ್ಮ ಸೇವಾ ಭಾರತ್ ಹೆಲ್ಪ್ ಟ್ರಸ್ಟ್ ಸೇರಿಕೊಂಡು ಆ ಕೆಲಸವನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ಪೂರಕವಾದ ಸಹಕಾರ. ಇವತ್ತು ಅವರು ದುಡ್ಡು ಕೊಟ್ಟು ಮಾಡೋದಲ್ಲ, ಅವರ ಒಂದು ಕೆಲಸವನ್ನು ನಾನು ಆ ಮನೆಯ ಕೆಲಸವನ್ನು ಮಾಡಲಿಕ್ಕೆ ನಾನು ಮುಂದೆ ಬರ್ತೇನೆ ಅನ್ನೋ ಒಂದು ಮುತುವರ್ಜಿಯನ್ನು ವಹಿಸಿಕೊಂಡು ಆನಂತರ ಆ ಮನೆ ಅಲ್ಲಿಗೆ ಸ್ಟಕ್ ಆಯಿತು. ಆ ನಂತರ ಸ್ವಲ್ಪ ಸಮಸ್ಯೆ ಬಂತು ಎನ್ನುವ ನಿಟ್ಟಿನಲ್ಲಿ ಸೇವಾ ಭಾರತಿ ಹೆಲ್ಪ್ ಟ್ರಸ್ಟ್ ಅದರ ತಕೊಂಡು ಇವತ್ತು ಪೂರ್ಣ ಮನೆಯನ್ನು ಸಂಪೂರ್ಣವಾಗಿ ನಿರ್ಮಾಣ ಮಾಡಿ ಇವತ್ತೇನು 5 ಲಕ್ಷದ ಅನುದಾನವನ್ನು ಇದಕ್ಕೆ ಜೋಡಿಸಿಕೊಂಡು ಪಂಚಾಯತಿನಿಂದ 1 ಲಕ್ಷ ಬಂದಿರ್ಬೋದು. ಆ ಹಣವನ್ನು ಅದು ಯಾವುದಕ್ಕೂ ಸಾಕಾಗದೆ ಇವತ್ತು 5 ಲಕ್ಷದ ಆ ಹಣ ಸೇರಿಸಿ ಇವತ್ತು 7 ಲಕ್ಷದ ಮನೆಯನ್ನು ನಿರ್ಮಾಣ ಮಾಡಿ ಇವತ್ತು ಹಸ್ತಾಂತರ ಮಾಡಿದ್ದಾರೆ. ಅದಕ್ಕೆ ಇನ್ನೊಂದಷ್ಟು ಕೊಡುಗೆ ಕೊಡ್ಲಿಕ್ಕೆ ಏನಾದರೂ ಕಡಿಮೆ ಇದ್ದರೆ ನಾವೆಲ್ಲ ನಮ್ಮ ಕೈಯಿಂದ ಆಗುವ ಸಹಾಯವನ್ನು ಮಾಡುವ ಮುಂದಿನ ದಿನದಲ್ಲಿ ಅಂತ ಹೇಳ್ತಾ, ನನಗೆ ಸಾಧ್ಯವಾ ಅಂತ ಹೇಳಿದ್ರೆ ನಾನು ಕೂಡ ಅವರಿಗಿಂತಲೂ ಬಡವಳು, ಈಗ ಸ್ವಲ್ಪ ಬಡತನದಿಂದ ಮೇಲೆ ಬರ್ತಾ ಇದ್ದೇನೆ ಅಷ್ಟೇ. ನನ್ನಿಂದ ಕೊಡ್ಲಿಕ್ಕಾದ್ರೆ ನಾನು ಖಂಡಿತ ಈ ಮನೆಗೆ ಕಡಿಮೆ ಆಗಿದ್ರೆ 50,000 ರೂಪಾಯಿಯನ್ನು ಈ ಹೆಲ್ಪ್ ಲೈನ್ಗೆ ನಿಮ್ಮೆಲ್ಲರ ಪರವಾಗಿ, ನಮ್ಮ ಸಂಘಟನೆ ಪಕ್ಷದ ಎಲ್ಲರ ಪರವಾಗಿ ನಾನು ಅದನ್ನು ನೀಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ಇವತ್ತು ಉದ್ಘಾಟನೆ ಮಾಡಿದ್ದೇನೆ.
ತುಂಬಾ ಅರ್ಥಪೂರ್ಣವಾದಂತಹ ಒಂದು ಕಾರ್ಯಕ್ರಮ. ಡಾಕ್ಟರ್ ಮನೋಜ್ ಕುಮಾರ್ ಅವರು ಹೇಳಿದ ಹಾಗೆ ಸ್ವಾಮಿ ವಿವೇಕಾನಂದರು ಭಾರತದ ಗುಣ ಸ್ವಭಾವ ಏನಂದ್ರೆ ಸೇವೆ ಮತ್ತು ತ್ಯಾಗ ಅಂತ ಹೇಳಿದ್ದಾರೆ. ವಿಶೇಷವಾಗಿ ಭಾರತ ಅಮೃತ ಕಾಲದ ಕಾಲಘಟ್ಟದಲ್ಲಿದೆ. ಮುಂದಿನ 25 ವರ್ಷಗಳ ಕಾಲ ಅದು ಭಾರತದ ಅಮೃತ ಕಾಲ ಅಂತ ನಮ್ಮೆಲ್ಲರ ಹೆಮ್ಮೆಯ ಪ್ರಧಾನಮಂತ್ರಿ ಹೇಳ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಭಾರತದ ವಿರಾಸತ್ ಅಂದ್ರೆ ಸೇವೆ ಮತ್ತು ತ್ಯಾಗ, ಭಾರತದ ನಮ್ಮ ಸಂಸ್ಕಾರ ಅಂದ್ರೆ ಸೇವೆ ಮತ್ತು ತ್ಯಾಗ. ಈ ಸೇವೆ ಮತ್ತು ತ್ಯಾಗ ನಮ್ಮ ಗುಣ ಸ್ವಭಾವವಾಗಿ ಬದಲಾದರೆ ಪ್ರಾಯಶಃ ನಮ್ಮನ್ನ 2047ರಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ಕಂಡುಕೊಂಡಿರುವ ಕನಸೇನಿದೆ, ವಿಕಸಿತ ಭಾರತದ ಕನಸು. ಆ ವಿಕಸಿತದ ಭಾರತದ ಕನಸು ನನಸಾಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ನನ್ನದಂತೂ ಖಂಡಿತ ಭಾವನೆ. ವಿಶೇಷವಾಗಿ ಖುಷಿಯಾಗುವಂತ ಸಂಗತಿ ಏನಂದ್ರೆ, ಸಮಾಜದಲ್ಲಿ ಅಶಕ್ತರು ಯಾರಿದಾರ, ಸಮಾಜದಲ್ಲಿ ಅವಕಾಶ ವಂಚಿತರು ಯಾರಿದಾರ, ಅಶಕ್ತರಿಗೆ ಶಕ್ತಿಯನ್ನು ತುಂಬಿಸುವ ಕೆಲಸ, ಅವಕಾಶ ವಂಚಿತರಿಗೆ ಅವಕಾಶಗಳನ್ನ ಕೊಡುವಂತ ಕೆಲಸ, ಇದು ನಮ್ಮೆಲ್ಲರ ಗುಣ ಸ್ವಭಾವವಾಗಿ ಬದಲಾಗಬೇಕು. ಆಗ ಮಾತ್ರ ಈ ಸಮಾಜ ಒಂದು ಶಕ್ತಿಯುತ ಸಮಾಜವಾಗಿ, ನಮ್ಮ ಹಿರಿಯರು ಏನು ಕನಸನ್ನು ಕಂಡಿದ್ದಾರೆ ಆ ಕನಸು ನನಸಾಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇಂತಹ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನ ಸೇವಾ ಭಾರತಿ ಆಯೋಜಿಸಿರುವಂತದ್ದು ತುಂಬಾ ಶ್ಲಾಘನೀಯವಾದ ಕೆಲಸ. ಈ ಇಡೀ ಭಾರತದಲ್ಲಿ ಇವತ್ತು ಅತ್ಯಂತ ದೊಡ್ಡ ಮಟ್ಟದಲ್ಲಿ ಸೇವೆಯ ಕೆಲಸವನ್ನ ಸೇವಾ ಭಾರತಿ ಮಾಡ್ತಾ ಇದೆ. ಅದು ವಿಶೇಷವಾಗಿ ಇವತ್ತು sullia ದಲ್ಲಿ ಈ ರೀತಿಯಾದಂತಹ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಆಯೋಜಿಸಿದ್ದಕ್ಕೆ ನಿಮಗೆ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಸಮಾಜದ ಎಲ್ಲರೂ ಯಾರೆಲ್ಲರ ಹತ್ರ ಶಕ್ತಿ ಇದೆಯಾ ಇಂಥ ಕಾರ್ಯಕ್ಕೆ ನಾವು ಬೆಂಬಲವನ್ನು ಕೊಡುವ, ಸಹಕಾರವನ್ನು ಕೊಡುವ ಕೆಲಸವನ್ನ ಮಾಡೋಣ. ಈ ರೀತಿಯಾದಂತಹ ಅರ್ಥಪೂರ್ಣವಾದ ಕಾರ್ಯಕ್ರಮದಲ್ಲಿ ನನಗೆ ಭಾಗವಹಿಸಲಿಕ್ಕೆ ಅವಕಾಶವನ್ನು ಕೊಟ್ಟಂತ ಸಂಘಟನೆಯ ಎಲ್ಲ ಪ್ರಮುಖರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ.
ಸೇವಾ ಭಾರತಿ ನಡಿಬೇಕು ಮತ್ತು ಬಡವರಲ್ಲಿ ಅತಿ ಬಡವರನ್ನು ಗುರುತಿಸಿ ಇಂತಹ ಕಾರ್ಯಕ್ರಮವನ್ನು Seva Bharati helpline trust register Sullia ಮಾಡೋದು.
ಕಳೆದ ಹಲವಾರು ವರ್ಷಗಳಿಂದ ಸಮಾಜ ಸೇವೆ ಅನ್ನುವಂಥ ಹೆಸರಿನಲ್ಲಿ ಹುಟ್ಟಿಕೊಂಡಂಥ ಸೇವಾಭಾರತಿ ಹೆಲ್ಪ್ ಲೈನ್ ಟ್ರಸ್ಟ್ ಇದು sullia ತಾಲೂಕಿನ ಈ ಒಂದು ಟ್ರಸ್ಟ್. ಈ ಟ್ರಸ್ಟ್ನ ಅಧ್ಯಕ್ಷರಾಗಿ ಡಾಕ್ಟರ್ ಮನೋಜ್ ಕುಮಾರ್ ಅವರು ಅದನ್ನು ಒಂದು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಮತ್ತು ಬಹಳಷ್ಟು ಒಳ್ಳೆಯ ಒಂದು ಕಾರ್ಯವನ್ನು sullia ತಾಲೂಕಿನ ಜಾಲ್ಸೂರು ಗ್ರಾಮದಲ್ಲಿ ನಿರ್ವಹಿಸಿದ್ದಾರೆ. ಸೋದರಿಗೊಂದು ಸೂರು ಅನ್ನುವಂಥ ಒಂದು ಒಳ್ಳೆಯ ಒಂದು ಯೋಜನೆ ಅಡಿಯಲ್ಲಿ ಒಂದು ಅಶಕ್ತರಿಗೆ ಒಂದು ಮನೆಯನ್ನು ನಿರ್ಮಿಸಿಕೊಡುವಂಥ ಒಂದು ಕಾರ್ಯಕ್ಕೆ ಮುಂದಾದವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಸೊ ಅವರ ಹತ್ರ ಮಾತಾಡ್ಸೋಣ. ಸರ್ ಹೇಳಿ ಸರ್, ಈ ಒಂದು ಕಾರ್ಯವನ್ನು ಬಹಳಷ್ಟು ಯಶಸ್ಸಾಗಿ ನಿರ್ವಹಿಸಿದ್ರಿ, ಏನು ಅನ್ನಿಸ್ತಾವು?
ತುಂಬ ಖುಷಿ ಆಗ್ತಾ ಇದೆ.
ಹೇಳ್ಬೇಕಂದ್ರೆ ಸಂಘ ಕೊಟ್ಟಿರುವಂಥ ಶಿಕ್ಷಣ ಪ್ರೇರಣೆಯಿಂದ ಈ ರೀತಿಯ ಕೆಲಸ ಮಾಡಲಿಕ್ಕೆ ಅನುಕೂಲ ಆಯಿತು. ಸೇವಾಭಾರತಿ ಹೆಲ್ಪ್ಲೈನ್ ಟ್ರಸ್ಟ್ ಹಿರಿಯರ ಅಪೇಕ್ಷೆ ಮೇರೆಗೆ ಈ ಥರ ಒಂದು ಟ್ರಸ್ಟ್ ರಿಜಿಸ್ಟ್ರೇಷನ್ ಆಯಿತು. ಇದನ್ನು ಜವಾಬ್ದಾರಿ ವಹಿಸ್ಕೊಡ್ಬೇಕು ಅಂತ ಕೇಳಿದಾಗ ಅದನ್ನು ಈಗ ವಹಿಸ್ಕೊಂಡಿದ್ದೇನೆ. ಅದೇ ರೀತಿ ಸೇವಾಭಾರತಿ ಹೆಲ್ಪ್ಲೈನ್ ಟ್ರಸ್ಟಿಂದ ಅನೇಕ ಸೇವಾ ಕಾರ್ಯಗಳು ಆಗ್ತಾ ಇದೆ. ವಿಶೇಷವಾಗಿ ಈ ಸಂದರ್ಭದಲ್ಲಿ ಲಕ್ಷ್ಮೀ ಅವರಿಗೆ ಮನೆಯ ಕಟ್ಟಲಿಕ್ಕೆ ಕಷ್ಟ ಅನ್ನುವಂಥ ಒಂದು ಸಂದರ್ಭದಲ್ಲಿ ಇಲ್ಲಿಯ ಸ್ಥಳೀಯ ಕಾರ್ಯಕರ್ತರು ಆ ಕೆಲಸವನ್ನು ಕೈಗೆ ತಗೊಂಡ್ರು. ಅದು ಮತ್ತೆ ಸ್ವಲ್ಪ ಅವರಿಗೂ ಕೂಡ ಕಷ್ಟ ಆಗುವ ಸಂದರ್ಭದಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿ ಮಾಡಬೇಕು ಅಂತ ಯೋಚನೆಯಾಗಿ ಸೇವಾಭಾರತಿ ಹೆಲ್ಪ್ಲೈನ್ ಟ್ರಸ್ಟ್ ಅದರ ನೇತೃತ್ವ ವಹಿಸಿಕೊಂಡಿತ್ತು. ಹಾಗೆ ಸಮಾಜದ ದಾನಿಗಳು, ಗಣ್ಯರು, ಆಮೇಲೆ ಶ್ರಮ ಸೇವೆ ಮುಖಾಂತರ ಮಾಡಿದ ಕೆಲಸದಿಂದ ಇವತ್ತೊಂದು ಸುಂದರ ಮನೆ ನಿರ್ಮಾಣ ಆಗಿದೆ. ಈ ರೀತಿ ಇದೊಂದು ಸಣ್ಣ ಕೆಲಸ. ಮುಂದಿನ ದಿನಗಳಲ್ಲಿ ಸೇವಾಭಾರತಿ ಹೆಲ್ಪ್ಲೈನ್ ಟ್ರಸ್ಟಿಂದ ಅನೇಕ ಈ ರೀತಿಯ ಕಾರ್ಯಗಳನ್ನು ಮಾಡಬೇಕು ಅಂತ ಯೋಚನೆ ಇದೆ. ಹಾಗಾಗಿ ಅದಕ್ಕೆ ಇನ್ನೂ ಕೂಡ ಹೆಚ್ಚಿನ ಸಹಕಾರ ಸಹಯೋಗ ಬೇಕಾಗ್ತದೆ. ಅದಕ್ಕೋಸ್ಕರ ನಿಮ್ಮ ಸುದ್ದಿ ಮಾಧ್ಯಮದ ಮುಖಾಂತರ ಜನತೆಗೆ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಮುಂದಿನ ದಿನಗಳಲ್ಲಿ ಈ ರೀತಿಯ ಸಮಾಜಮುಖಿ ಕೆಲಸ ಮಾಡಬೇಕಾದ್ರೆ ವಿಶೇಷ ರೀತಿಯ ಸಹಾಯವನ್ನು ಮಾಡಬೇಕು ಅಂತ ಈ ಮಾಧ್ಯಮದ ಮುಖಾಂತರ ನಾನು ವಿನಂತಿಸಿಕೊಳ್ತಾ ಇದ್ದೇನೆ.
Yes sir, thank you. ಜಾಲ್ಸೂರಿನಲ್ಲಿ ಅಶಕ್ತ ಮಹಿಳೆ ಲಕ್ಷ್ಮೀ ಕುಂದ್ರಕೋಡಿ ಅನ್ನುವಂಥ ಮಹಿಳೆಗೆ ಒಂದು ಮನೆ ಇಲ್ಲ ಅನ್ನುವಂಥ ವಿಚಾರ ಗೊತ್ತಾಗಿ ಆ ಒಂದು ಮಹಿಳೆಗೆ ಒಂದು ಮನೆಯನ್ನು ನಿರ್ಮಿಸಬೇಕು ಅಂತೇಳಿ ಬಹಳಷ್ಟು ಮುತುವರ್ಜಿಯಿಂದ ಅದರ ಒಂದು ನೇತೃತ್ವವನ್ನು ವಹಿಸಿಕೊಂಡವರು ಒಬ್ಬ ಸಂಘದ ಸಹಚಾಲಕನಾಗಿ ಹಾಗೆ ಬೇರೆ ಬೇರೆ ಸಂಘಟನೆಗಳಲ್ಲಿ ತೊಡಗಿಸಿಕೊಂಡಿರುವಂಥ ಲತೀಶ್ ಗುಂಡ್ಯ ಇವತ್ತು ನಮ್ಮ ಜೊತೆ ಇದ್ದಾರೆ. ಇವತ್ತು ಬಹಳಷ್ಟು ಖುಷಿಯಲ್ಲಿದ್ದಾರೆ. ಯಾಕೆಂತ ಹೇಳಿದ್ರೆ ಅವರು ಹಿಡಿದಂಥ ಒಂದು ಕಾರ್ಯ ಇವತ್ತು ನೆರವೇರಿದೆ ಅನ್ನುವಂಥ ಒಂದು ಮನೋಲ್ಲಾಸದಿಂದ ಅವರು ಇವತ್ತು ನಮ್ಮ ಜೊತೆ ಪಾಲ್ಗೊಳ್ತಾ ಇದ್ದಾರೆ. ನೋಡ, ಅವರಲ್ಲೇ ಮಾತಾಡ್ಸೋಣ. ಈ ಒಂದು ಕಾರ್ಯ ಹೇಗೆ ನಡೆಯಿತು ಮತ್ತೆ ಈ ಕಾರ್ಯದ ಬಗ್ಗೆ ಅವರು ಹೇಳುದಿದ್ರೆ ಏನು ಹೇಳ್ತೀರಾ?
ಪ್ರಾರಂಭದಲ್ಲಿ ಮನೆಯನ್ನು ಕಟ್ಟಿಕೊಡಬೇಕು, ಪಂಚಾಯತಿಯಿಂದ ಒಂದಿಷ್ಟು ಸಂಭಾವನೆ ಬರ್ತದೆ, ನಮಗೊಂದು ಮನೆ ಕಟ್ಟಿಕೊಡಬೇಕು ಅಂತ ಹೇಳುವಂಥ ಬೇಡಿಕೆಯನ್ನು ಅವರಿಟ್ಟರು. ಆದ ಕಾರಣ ನಾವು ಯೋಚನೆ ಮಾಡಿದಾಗ, ಅವರ ಹಿಂದೆ ಮುಂದೆ ಯೋಚನೆ ಮಾಡಿದಾಗ ಏನಿಲ್ಲ, ಇರುವಂಥಕ್ಕೆ ಸರಿಯಾದ ದಾರಿ ವ್ಯವಸ್ಥೆ ಇಲ್ಲ, ಮತ್ತು ಅವರಿಗೆ ಗಟ್ಟಿತನವಾಗಿ ನಿಲ್ಲತಕ್ಕಂಥ ಮನೆಯವರು ಕೂಡ ಇಲ್ಲ. ಅಂದರೆ ಅವರ ಮನೆಯವರು ಯಾರು ಕೂಡ ಗಂಡು ಮಕ್ಕಳು ಇಲ್ಲ, ಮತ್ತು ಮನೆಯವರು ಕೂಡ ಇಲ್ಲ, ಅಂದರೆ ಹೆಣ್ಣು ಮಕ್ಕಳಿರುವಂಥ ಮನೆ. ಆದ ಕಾರಣ ಯೋಚನೆ ಮಾಡಿಕೊಂಡು ಸೇವಾಭಾರತಿಯ ಕಡೆಯಿಂದ ಮಾಡುವಂಥ ಯೋಚನೆ ಮಾಡಿದೆ. ಆ ಪ್ರಾರಂಭದಲ್ಲಿ ಹೊರಟಾಗ ರಸ್ತೆಯ ಅಡಚಣೆ, ಹಾಗಾಗಿ ರಸ್ತೆ ನಡ್ಕೊಂಡು ಹೋಗಿ ಆಗುವಂಥದ್ದಲ್ಲ. ಹಾಗಾಗಿ ಈಚೆಯಲ್ಲಿ ಜಯರಾಮರಯ್ಯವರ ರಸ್ತೆಗೆ ಸಂಪರ್ಕ ಮಾಡಿಕೊಂಡು ಅಲ್ಲಿಂದ ಮತ್ತೆ ಹೊಸ ದಾರಿ ಮಾಡಿ ಅಲ್ಲಿ ಕೆಲಸ ಪ್ರಾರಂಭ ಆಗಿದೆ. ತುಂಬ ಸಂಘ ಸಂಸ್ಥೆಗಳು ನಮ್ಮೊಟ್ಟಿಗೆ ಸಹಕಾರ ಮಾಡಿವೆ, ಜೊತೆಗೆ ತುಂಬ ದಾನಿಗಳು ನಮ್ಮೊಟ್ಟಿಗೆ ಸಹಕರಿಸಿದ್ದಾರೆ. ಯಾರೂ ಕೂಡ ಸೇವಾಭಾರತಿ ಕಾರ್ಯಕ್ಕೆ ಯಾರೂ ಕೂಡ ಇಲ್ಲ ಅಂತೇಳಿ ಹೇಳಿ, ಆದರೆ ಸ್ವಲ್ಪ ಮಧ್ಯದಲ್ಲಿ ಒಂದಿಷ್ಟು ಗೊಂದಲಕ್ಕೆ ಕಾರಣ ಆಗಿತ್ತು. ಕಾರಣ ಏನು ಅಂತ ಕೇಳಿದರೆ, ಒಂದು ರಸ್ತೆ, ಎರಡನೇದು ಅಲ್ಲಿ ನೀರಿನ ಸಮಸ್ಯೆ, ಮತ್ತೊಂದು ಒಂದಿಷ್ಟು ಹಣದ ಸಮಸ್ಯೆಗಳು ಕೂಡ ಬಂದಿದೆ. ಪಂಚಾಯತಿಯಿಂದ ಸಿಗುವ 2 ಲಕ್ಷದಲ್ಲಿ ಅಲ್ಲಿ ಅಷ್ಟು ಚಂದದ ಮನೆಯನ್ನು ಕಟ್ಟಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ಒಟ್ಟು ಒಂದು ಮನೆಯನ್ನು ಕಟ್ಟಿಕೊಡುವ ಅಂತ ಹೇಳುವಂಥ ಯೋಚನೆ ನಮ್ಮದಲ್ಲ. ಕೊಟ್ಟ ನಂತರ ಆ ಮನೆಯಲ್ಲಿ ಆ ಕೂತವರಿಗೂ ಕೂಡ ಅದು ಒಂದಷ್ಟು ವರ್ಷಗಳ ಕಾಲ ಖುಷಿಯಿಂದ ಅವರು ಇರಬೇಕು. ಅದಕ್ಕೋಸ್ಕರ ಸುಂದರವಾದಂಥ ಮನೆ ಕಟ್ಟುವಂಥ ಯೋಚನೆ ಕೈ ಹಾಕಿದ್ದು.
ಇವತ್ತು ನಮ್ಮ ಜೊತೆ ಇರುವವರು ನಾ ಸೀತಾರಾಮ ಇವರು ಜಾಲ್ಸೂರು ಗ್ರಾಮದವರೇ. ಇವತ್ತು ಅವರ ಊರಿನಲ್ಲೇ ಒಂದು ಸೋದರಿಗೆ ಒಂದು ಸೂರು ಅನ್ನುವಂಥ ಒಂದು ವಿಶೇಷ ಕಾರ್ಯಕ್ರಮ ನಡೆದಿದೆ. ಸೇವಾಭಾರತಿ ಹೆಲ್ಪ್ ಲೈನ್ ಟ್ರಸ್ಟ್ ಮೂಲಕ ಮತ್ತು ಇಲ್ಲಿಯ ಪಂಚಾಯತ್ ಇರ್ಬೋದು, ಹಾಗೆ ಸ್ಥಳೀಯ ಸಂಘ ಸಂಸ್ಥೆಗಳ ಒಂದು ಸಹಕಾರದಿಂದ ಇದನ್ನು ಒಂದು ನೆರವೇರಿಸುವಂತ ಕಾರ್ಯದಲ್ಲಿ ಮುಂಚೂಣಿಯಲ್ಲಿ ನಿಂತವರು ಇವರು ಕೂಡ. ಸೊ ಇವರ ಹತ್ರ ನಾವು ಮಾತಾಡ್ಸೋಣ. ಸರ್, ಏನು
ತಾವು ಹೇಳಿದಂತೆ ಸೋದರಿಗೊಂದು ಸೂರು ಅನ್ನುವಂಥ ಈ ಒಂದು ಹೆಸರಿನಲ್ಲಿ ಇಲ್ಲಿ ಒಬ್ಬರು ಅಬಲೆ ಅಂತ ಹೇಳಬಹುದು. ಅವರಿಗೆ ಮನೆಯ ಒಂದು ಒಳ್ಳೆಯ ವಾಸ್ತವ್ಯಕ್ಕೆ ಬೇಕಾಗಿರ್ತಕ್ಕಂಥ ಮನೆಯ ಒಂದು ಕೊರತೆ ಇತ್ತು. ಅದನ್ನು ಇಲ್ಲಿ ನಮ್ಮ ಕಾರ್ಯಕರ್ತರ ಜೊತೆ ಅವರು ಅವರ ದುಃಖವನ್ನು ಹಂಚಿಕೊಂಡರು. ಹಾಗಾಗಿ ಇಲ್ಲಿನ ಸ್ಥಳೀಯ ಕೆಲವು ಯುವಕರು ಸೇರಿ ಅದನ್ನು ಮಾಡುವ ಅಂತ ಪ್ರಾರಂಭ ಮಾಡಿದರು. ಅದಾದ ನಂತರ ಸ್ವಲ್ಪ ಅವರಿಗೆ ತೊಂದರೆಗಳೂ ಆಯಿತು. ಆ ಬಗ್ಗೆ ಇವತ್ತಿನ ಸಾಮಾಜಿಕ ಜಾಲತಾಣ ಇದರಲ್ಲೆಲ್ಲ ಸುದ್ದಿಗಳು ಬಂತು. ತಕ್ಷಣ ನಮ್ಮ ಸೇವಾಭಾರತಿ ಹೆಲ್ಪ್ಲೈನ್ ಟ್ರಸ್ಟ್ ನಮಗೆ ಈಗಾಗಲೇ ಸ್ವಾಮಿ ವಿವೇಕಾನಂದರು ಹೇಳಿದಾಗೆ ಈ ಸೇವೆ ಮತ್ತು ಸಮರ್ಪಣೆ ಇದೆರಡು ಈ ನೆಲದ ಒಂದು ಗುಣ. ಇಲ್ಲಿರ್ತಕ್ಕಂಥ ಎಲ್ಲರಲ್ಲಿ ಅದು ಸಹಜವಾದಂಥ ಭಾವ ಇದೆ. ಅದನ್ನು ಸ್ವಲ್ಪ ನಾವು ಅದಕ್ಕೆ ಶಕ್ತಿ ಕೊಡುವಂಥ ಹಿನ್ನೆಲೆಯಲ್ಲಿ ಯುವಕರು ಎಲ್ಲರೂ ಅದರಲ್ಲಿ ಸಹಭಾಗಿಗಳಾಗಿ ಈ ಥರ ಒಂದು ಸೇವಾ ಚಟುವಟಿಕೆಗಳಲ್ಲಿ ತೊಡಗಬೇಕು ಅಂತ ಯೋಜನೆ ಮಾಡಿಕೊಂಡು ಆ ಟ್ರಸ್ಟನ್ನು ಮಾಡಿದೆವು.
ಇವತ್ತು ಜಾಲ್ಸೂರಿನಲ್ಲಿ ಸೋದರಿಗೊಂದು ಸೂರು ಅನ್ನುವಂತಹ ಒಂದು ವಿಶೇಷ ಕಾರ್ಯಕ್ರಮ ನಡೆದಿದೆ. ಸೇವಾಭಾರತಿ ಹೆಲ್ಪ್ ಲೈನ್ ಟ್ರಸ್ಟ್ ಮತ್ತು ಇಲ್ಲಿಯ ಸ್ಥಳೀಯ ಗ್ರಾಮ ಪಂಚಾಯತ್ ನೇತೃತ್ವದಲ್ಲಿ ಒಂದು ಬಹಳಷ್ಟು ಸುಂದರವಾದ ಒಂದು ಮನೆಯ ನಿರ್ಮಾಣ ಆಗಿ ಅದನ್ನು ಇವತ್ತು ಆ ಮನೆಯ ಯಜಮಾನರಿಗೆ ಹಸ್ತಾಂತರ ಮಾಡುವಂತಹ ಕಾರ್ಯಕ್ರಮ ನಡೆದಿದೆ. ಸೊ ಇದನ್ನ ಹಸ್ತಾಂತರ ಮಾಡುವಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು ನಮ್ಮ sullia ದ ಶಾಸಕಿ ಕುಮಾರಿ ಭಾಗೀರಥಿ ಮುರುಳ್ಯರವರು. ಈ ಸಂದರ್ಭದಲ್ಲಿ ಅವರ ಒಂದು ಮನದ ಮಾತು ಏನು ಅನ್ನೋದನ್ನ ಕೇಳೋಣ. ಹೇಳಿ.
ಸೋದರಿಗೊಂದು ಸೂರು ಎನ್ನುವ ಒಂದು ಯೋಜನೆ ಇಟ್ಟುಕೊಂಡು ಇವತ್ತು ಸೇವಾ ಭಾರತಿ ಹೆಲ್ಪ್ ಲೈನ್ ಟ್ರಸ್ಟ್ನಿಂದ ಮುಖಾಂತರ ಮಾಡಿದ್ದಾರೆ. ಇವತ್ತೇನು ಪಂಚಾಯತಿಯಿಂದ ಸಿಗುವ 1,20,000 ಅನುದಾನದಲ್ಲಿ ಅದು ಸಾಕಾಗುವುದಿಲ್ಲ. ಆ ಬಡ ತಾಯಿಗೆ ಬೇರೆ ಯಾರು ಸಹಕಾರ ಮಾಡುವವರಿಲ್ಲ, 3 ಹೆಣ್ಣು ಮಕ್ಕಳಿರುವ ಕಾರಣ ಅದನ್ನು ಅರಿತಿರುವಂಥ ಸೇವಾ ಭಾರತಿ ಟ್ರಸ್ಟ್ ಇವತ್ತು ಅದಕ್ಕೊಂದು 7 ಲಕ್ಷದ ಮೊತ್ತದ ಒಂದು ಸುಂದರವಾದ ಮನೆ ನಿರ್ಮಾಣ ಮಾಡಿ ಇವತ್ತು ಹಸ್ತಾಂತರ ಮಾಡುವ ಒಂದು ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗವಹಿಸಿ ತುಂಬ ಖುಷಿಯಾಗ್ತಿದೆ. ಇಂತಹ ಸೇವೆಯನ್ನು ಮಾಡುವಂಥ, ಸಮಾಜಮುಖಿ ಕೆಲಸ ಮಾಡುವಂಥ ಮನೋಭಾವ ಇನ್ನಷ್ಟು ಜನರಿಗೆ ಆ ಮನೋಭಾವ ಎಲ್ಲರಲ್ಲಿ ಮೂಡಲಿ, ಇನ್ನಷ್ಟು ಜನ ಇದಕ್ಕೆ ಸಹಕಾರ ಕೊಡುವಂತೆ ಆಗಲಿ. ಇನ್ನಷ್ಟು ಕಡೆಗಳಲ್ಲಿ ಇದಕ್ಕಿಂತಲೂ ಬಡತನದಲ್ಲಿರುವ ಮನೆಗಳು ಒಂದಷ್ಟಿವೆ, ಅದನ್ನು ಕೂಡ ಗುರುತಿಸಿಕೊಂಡು ಮುಂದಿನ ದಿನದಲ್ಲಿ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಆದಷ್ಟು ಒಳ್ಳೆಯ ಒಂದು ವ್ಯವಸ್ಥಿತವಾದ ಮನೆಯನ್ನು ಕಟ್ಟಿಕೊಡುವಂಥ ಒಂದು ವ್ಯವಸ್ಥೆಗೆ ಎಲ್ಲ ಜನಗಳು ತೊಡಗಿಸಿಕೊಳ್ಬೇಕು ಅಂತ ನಾನು ಈ ಮೂಲಕ ವಿನಂತಿಸ್ತೇನೆ.
ಎಸ್ ಮೇಡಮ್, ಜಾಲ್ಸೂರಿನ ಲಕ್ಷ್ಮೀ ಕುಂದ್ರಕೋಡಿ ಅವರಿಗೆ ಒಂದು ಮನೆಯ ಹಸ್ತಾಂತರ ಕಾರ್ಯಕ್ರಮ. ಇದರಲ್ಲಿ ಬಹಳಷ್ಟು ವರ್ಷಗಳಿಂದ ಇಲ್ಲಿ ಒಬ್ಬ ಸಾಮಾಜಿಕವಾಗಿ ತೊಡಗಿಸಿಕೊಂಡವರು, ನಿರಂತರವಾಗಿ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಕೂಡ ತೊಡಗಿಸಿಕೊಂಡಂತ ಹಿರಿಯರು ಆಗಿರ್ತಕ್ಕಂಥ ಜಯರಾಮ್ ರೈ ಅವರಿದ್ದಾರೆ. ಈ ಒಂದು ನಿರ್ಮಾಣ ಕಾರ್ಯದಲ್ಲಿ ಅವರು ಕೂಡ ಒಬ್ಬ ಮುಂಚೂಣಿಯಲ್ಲಿ ನಿಂತು ಆ ಒಂದು ಅಶಕ್ತ ಮಹಿಳೆಗೆ ಮನೆ ನಿರ್ಮಾಣ ಕಾರ್ಯದಲ್ಲಿ ತೊಡಗಿಸಿಕೊಳ್ಳೋರು. ಇವತ್ತು ಹಸ್ತಾಂತರ ಕಾರ್ಯಕ್ರಮ ನಡೀತಾ ಇದೆ. ಅದರಲ್ಲಿ ಏನವರು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾರೆ ಅನ್ನೋದನ್ನು ಕೂಡ ಕೇಳೋಣ.
ಲಕ್ಷ್ಮಿಯರಿಗೆ ಎಲ್ಲರಿಗೂ ಅಭಿನಂದನೆಗಳು. ಸೇವಾ ಭಾರತಿಯ ಕಡೆಯಿಂದ ಇವತ್ತು ನಿರ್ಮಿಸಿಕೊಟ್ಟಂಥ Sevanjali ಮನೆಯ ಈ ಗೃಹವನ್ನು ಹಸ್ತಾಂತರ ಮಾಡುವಂಥ ಈ ಕಾರ್ಯಕ್ರಮ ಬಂದಿರತಕ್ಕಂಥ ಎಲ್ರಿಗೂ ನಮಸ್ಕಾರ. ತುಂಬ ಸಂತೋಷವಾಗ್ತಾ ಇದೆ. ಜಾಲ್ಸೂರು ಗ್ರಾಮದ ಅಶಕ್ತ ಮಹಿಳೆಗೆ ಸೇವಾ ಭಾರತಿಯ ಕಡೆಯಿಂದ ಮನೆಯನ್ನು ನಿರ್ಮಿಸಿಕೊಳ್ಳುವಂತಹ ಒಂದು ಯೋಚನೆಯನ್ನು ಕೈಗೊಂಡಾಗಲೇ ತುಂಬ ಖುಷಿಯಾಯಿತು. ನನಗೂ ಅವಳ ಮನೆಯವರಿಗೂ ಬಹಳ ವರ್ಷದಿಂದ ಸಂಪರ್ಕ. ನಮ್ಮ ಮನೆಗೂ ಅನಿವಾರ್ಯವಾದ ಕೆಲಸಗಳಿಗೆ ಬರತಕ್ಕಂಥ ಕೂಲಿಯಾಳಾಗಿದ್ದಂಥ ಲಕ್ಷ್ಮಿ ಮತ್ತು ಅವಳ ಗಂಡ ಇಲ್ಲದಿದ್ದರೂ ತನ್ನ ಮನೆಯ ಮಕ್ಕಳೊಂದಿಗೆ ನಮ್ಮ ಮನೆಯಲ್ಲಿ ನಿರಂತರ ಸಂಪರ್ಕದಲ್ಲಿರುವಂಥ ಮಹಿಳೆ, ಆದು ಕುಟುಂಬದ ಮಹಿಳೆ, ತುಂಬ ಅಶಕ್ತಳು. ಅವಳ ಹಿಂದಿನ ಮನೆ ನಿರ್ಮಾಣ ಆದಾಗಲೇ ನಾವೆಲ್ಲ ಸಹಕಾರ ಮಾಡಿದ್ದೆವು. ಆ ಮನೆ ಅಜೀರ್ಣಗೊಂಡು ಹೊಸ ಮನೆ ನಿರ್ಮಾಣ ಮಾಡಬೇಕು ಅಂದಾದಾಗ ನಮ್ಮಲ್ಲಿ ವಿಚಾರಿಸಿದ್ಲು, ಹೀಗೆ ಮನೆ ನಿರ್ಮಾಣ ಮಾಡ್ತೇನೆ ಅಂತೇಳಿ. ತುಂಬ ಸಂತೋಷ ಅಂತ ಹೇಳಿದೆ. ಆದರೆ ಅನಿವಾರ್ಯ ಕಾರಣದಿಂದ ಸ್ವತಃ ಅವಳ ವೈಯಕ್ತಿಕ ಶಕ್ತಿಯಿಂದ ಮನೆ ನಿರ್ಮಾಣ ಮಾಡಲಿಕ್ಕೆ ಅವಳಿಗೆ ಕಷ್ಟ ಆದ ಸಂದರ್ಭದಲ್ಲಿ ಸೇವಾ ಭಾರತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಸೋದರಿಗೊಂದು ಸೂರು ಅಂತ ಹೇಳುವಂಥ ನೆಲೆಯಲ್ಲಿ ಮನೆಯನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ.
ಆತ್ಮೀಯರೇ, ಇವತ್ತು ನಾವು ಈಗ ಜಾಲ್ಸೂರಿನ ಕುಂದ್ರಕೋಡಿಯಲ್ಲಿದ್ದೇವೆ. ಭಾಳಷ್ಟು ಒಂದು ವರ್ಷಗಳ ಕಾಲ ಒಂದು ಮುರುಕಲು ಮನೆಯಲ್ಲಿ, ಗುಡಿಸಲು ಮನೆಯಲ್ಲಿ ವಾಸವಾಗಿದ್ದಂಥ ಲಕ್ಷ್ಮೀ ಕುಂದ್ರಕೋಡಿಯವರಿಗೆ ಇವತ್ತು ಒಂದು ಸೇವಾಭಾರತಿ ಹೆಲ್ಪ್ಲೈನ್ ಇರ್ಬೋದು ಅಥವಾ ಇಲ್ಲಿಯ ಸ್ಥಳೀಯ ಪಂಚಾಯತ್ನ ವತಿಯಿಂದ ಇರ್ಬೋದು, ಹಾಗೆ ಸ್ಥಳೀಯರೆಲ್ಲರೂ ಸೇರಿಕೊಂಡು ಇವತ್ತು ಒಂದು ಒಳ್ಳೆಯ ಮನೆಯನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಆ ಮನೆಯನ್ನು ಇವತ್ತು ಹಸ್ತಾಂತರ ಮಾಡುವಂಥ ಸಂದರ್ಭದಲ್ಲಿ ಇವತ್ತು ಲಕ್ಷ್ಮೀ ಕುಂದ್ರಕೋಡಿ ಅವರು ನಮ್ಮ ಜೊತೆ ಇದ್ದಾರೆ. ಈಗಾಗಲೇ ಅವರು ಆ ಮನೆಯನ್ನು ಹಸ್ತಾಂತರ ಇವರಿಗೆ ನಮ್ಮ sullia ದ ವಿಧಾನಸಭಾ ಕ್ಷೇತ್ರದ ಶಾಸಕಿ ಭಾಗೀರಥಿ ಮುರಳಿಯರವರು ಅದನ್ನು ಹಸ್ತಾಂತರ ಮಾಡಿದ್ದಾರೆ. ಮನೆಯ ಕೀಯನ್ನು ಹಸ್ತಾಂತರ ಮಾಡುವ ಮೂಲಕ ಹಾಗೆ ಅಕ್ಕಿಮುಡಿಯನ್ನು ಕೂಡ ಅವರಿಗೆ ನೀಡುವ ಮೂಲಕ ಅವರಿಗೆ ಈ ಮನೆಯನ್ನು ಇನ್ನು ಸಂಪೂರ್ಣವಾಗಿ ಈ ಮನೆ ನಿಮ್ಮದೇ ಎಂಬ ಭಾವನೆ ಬರುವ ರೀತಿಯಲ್ಲಿ ಒಂದು ಒಳ್ಳೆಯ ರೀತಿಯ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇದೀಗ ನಾವು ಕೊನೆಯದಾಗಿ ಬಂದು ಲಕ್ಷ್ಮೀ ಕುಂದ್ರಕೋಡಿ ಅವರ ಜೊತೆಯಲ್ಲಿ ಮಾತಾಡ್ತಾ ಇದ್ದೇವೆ. ಸೊ ಎಷ್ಟು ಖುಷಿ ಪಡ್ತಾರೆ ನೋಡೋಣ. ಲಕ್ಷ್ಮಿ ಅಕ್ಕ, ಭಾರಿ ವರ್ಷ ಒಂಜಿ ಪರಾ ಇಲ್ಲಲು ಗುಡಿಸಲು ಇಲ್ಲಲ್ಲಿ ಇತ್ತಾರೆ, ಇನಿ ಒಂಜಿ ಹೊಸ ಇಲ್ಲ ಅದನ್ನು ಇತ್ತೆ ಇಂಚ ಇರ ಮನಸ್ಸಿಗೆ ಏತು ಖುಷಿ ಅವನು ಅತೆ ಏತು ವರ್ಷದ ಈರ್ ಇಂಚಿನ ಒಂಜಿ ಕನಸು ಕಾಣ ತೋಜೊಂದಿತ್ತಾರೆ
ಅಂದು ಹಾಂ ಖುಷಿ ಆವೊಂದುಂಡು. ಹಾಂ ಇಂಚಿನ ಇಲ್ಲ ಒಂದು ಕನಸುಟ್ಟೆ ಇಜ್ಜಾಂಡ್.
ಇಜ್ಜಾಂಡತೆ. ಅಪಗ ಈ ಒಂಜಿ ಪೊರ್ತುಡು ಇಂಚಿನ ಸೋಕುತ ಇಲ್ಲಿ ಈರಿಗೆ ಕೊರ್ತೇರು ನಿರ್ಮಾಣ ಮಾಡ್ತದೆ.
ಹ್ಞೂ ಅಂದು
ಈ ಸಂದರ್ಭ ಏರು ನೀರು ನೆನ್ಪು ಮಲ್ಪೇರು ಇಷ್ಟಪಡ್ಪಾರು ಏರು ಪುರ ಒಂದಕ್ಕೆ ಮುಖ್ಯ ಕಾರಣಕರ್ತೇರು ಮನ್ಪುನ.
ಸೇವಾ ಭಾರತಿಲ ಪಂಚಾಯತಿ ಆಫೀಸ್ ಇರ್ತಲ್ಲ.
ಹಾಂ, ಒಟ್ಟು
ಪಂಚಾಯತ್ ಏತ್
ಒಟ್ಟುಗಲ 2 ಲಕ್ಷ.
2 ಲಕ್ಷ ಬಾಕಿ.
ಹಾಂ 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 ಅಂದ ಬಾಕಿ ಪೂರ ದುಡ್ಡು ಸೇವಾ ಭಾರತಿ ತಕ್ಕಲು ಕಲೆಕ್ಟ್ ಮಾಡ್ತು ಪಾಡ್ಯರು ಅದೇ.
ಉದ್ಯೋಗಾತ್ರಿಲ ಕೈ ಇಲ್ಲ ತರ ಲೋನ್ ಕೊಡ್ತು. ಹ್ಞೂ ಹ್ಞೂ ಅಂದು
ಹಾಂ, ಒಟ್ಟು ಇತ್ತ ಈರಿಗೆ ಈ ಇಲ್ಲಿಗೆ ಏತು ಖರ್ಚಾಂಡಂದು ಗೊತ್ತಾಂಡ?
7 ಲಕ್ಷ ಖರ್ಚಾಗ್ತದೆ ನನಗೆ.
ಹ್ಞೂ
ಇನ್ನು ಮಾಂತ ಕೊಡ್ತು ಇಲ್ಲ ಮಾಂತನಕ್ಲೆ ಧನ್ಯವಾದ. ಮನೋಜ್ ಡಾಕ್ಟ್ರು, ಸೀತಾರಾಮ್.
ಹಾಂ ಹಾಂ.
ಹಾಂ, ಬೊಕ್ಕ?
ಬೊಕ್ಕ ಲತೀಶನ್.
ಲಕ್ಷ.
ಪಂಚಾಯತ್.
ಮಲ್ತೇರು.
ಪಂಚಾಯತ್ ಅಧ್ಯಕ್ಷರನ್ನಕ್ಲು ಮತ್ತು ಸಹಕಾರ ಮಾಡ್ತೀರಿ.
ಹ್ಞೂ.
ಅದೇ.
ಹ್ಞೂ, ಬತ್ತೇರು.
ಲಕ್ಷ್ಮಿ ಅಕ್ಕ, ಈರೆಗೊಂಜಿ ಬಾರಿ ಶೋಕದ ಇಲ್ಲ ನಿರ್ಮಾಣ ಆತಂಡು. ಇತ್ತೆ ಏತು ಖುಷಿ ಆವೊಂದುಂಡು ಈರೆಗ್?
ಬಾರಿ ಖುಷಿ ಆವಂತು.
ಮಾತ ವ್ಯವಸ್ಥೆ ಎಂಚ ಆತಂಡು?
ಹ್ಞೂ, ಖುಷಿ ಆತು.
ಅತ ಈರೆಗಿತ್ತ ಇಲ್ಲಿಗೆ ಬೋಡಪ್ಪನಂಚಿನ ನೀರ್ತ ವ್ಯವಸ್ಥೆ ಅತಂಡ ಅಲ್ಪ ಏನಿಕ್ಲೆ ಕುಲ್ಲಿರದ ಅಲ್ಲ ತೊಂದರೆ ಇಜ್ಜನ್ಲೆಕ್ಕ ವ್ಯವಸ್ಥೆ ಆತಂಡತ?
ಹಾಂ. ಅಂದು.
ಮಾತ ವ್ಯವಸ್ಥೆ ಉಂಡತ?
ಆತುಂಡು.
ಇತ್ತೆ ಅಡಿಗೆತ ರೂಮ್ ಇಪ್ಪು, ಅತಂಡ ಜಪ್ಪನ್ ರೂಮ್ ಇಪ್ಪು, ಅತಂಡ ಹಾಲ್ ಇಪ್ಪು, ಪೂರೆಲ್ಲ ವ್ಯವಸ್ಥೆ ಉಂಟು.
ಹಾಂ. ಅಂದು. ಹಾಂ.
ಕರೆಂಟ್ ವ್ಯವಸ್ಥೆ ಎಲ್ಲ ಆತಂಡತೆ?
ಆತುಂಡು.
ನೀರ್ದ ವ್ಯವಸ್ಥೆ ಮಾತ ವ್ಯವಸ್ಥೆ ಉಂಟು.
ಮಾತ ಆತುಂಡು. ಹ್ಞೂ.
ಇತ್ತೆ ದುಂಬುಡ್ತು ಏತೋ ಖುಷಿ ಆಯ್ಜ?
ಖುಷಿ ಆಂಡ್.
ದುಂಬು ಇಂಚಿನ ಇಲ್ಲಿ ಇತ್ತಂಡ ಇರೆಗೆ ಏತು ವರ್ಷ ಬಾಡಿಗೆ ದಿಲ್ಲಿಟ್ಟು ಇತ್ತಾರೆ?
ಒಂಜಿ ವರ್ಷ ಕರಿಂಡಿತೆ.
ಒಂಜಿ ವರ್ಷ ಬಾಡಿಗೆ ದಿಲ್ಲಿಟ್ಟಾರೆ.
ಹ್ಞೂ.
ಇತ್ತೆ ಬಾಡಿಗೆ ದಿಲ್ಲಿಡ್ತು ಈರು ಸ್ವಂತ ಇಲ್ಲಿಗೆ ಬರ್ತಾರೆ.
ಅಂದು.
ಅವಾಗ ಸ್ವಂತ ಇಲ್ಲಿ ಬತ್ತಿತ್ತು ಇತ್ತ ಈರ್ನ ಇಲ್ಲಿ.
ಹಾಂ.
ಅವಾಗ ಈ ಪೊರ್ತುಟು ಈರಿಗೆ ಏತು ಖುಷಿ ಆಪುಂಡು?
ಎಡ್ಡೆ ಖುಷಿ ಆಪುಂಡು.
ಅತೆ ಆ ಒಂಜಿ ಮನಸ್ಸು ನೆಮ್ಮದಿ ಉಂಟು.
ಹಾಂ. ಹಾಂ.
ಆತ?
ಅಂದು.
ನಾನು ಒಂಜಿ ನೆಮ್ಮದಿ ನಿದ್ರೆ ಹೇಳಿ ಆತ?
ಅವ ಅವಂದು.
ಏತೋ ವರ್ಷ ತೀರ್ನ ಕನಸು ನನಸಾತಂಡು.
ಹ್ಞೂ, ಕನಸು ಮನಸ್ಸು ಆತುಂಡು.
ಆತ?
ಹ್ಞೂ.
ನನ್ನ ದುಂಬುಗಿ ಇಲ್ಲಲ್ಲ ಈರ್ಲ ಈರ್ನ ಜೋಕ್ಲೆಲ್ಲ ಇಪ್ಪರತೆ.
ಹಾಂ, ಅಂದು ಅಂದು.
ಆತ? ಜೋಕ್ಲೆಗೆಲ್ಲ ಖುಷಿ ಆತಂಡತೆ?
ಖುಷಿ ಆತುಂಡು.
ಏತು ಜನ ಜೋಕ್ಲು ಉಳ್ಳೇರು?
ಮೂಜಿ ಪೊಣ್ಣು ಜೋಕುಲು.
ಮೂಜಿ ಪೊಣ್ಣು ಜೋಕ್ಲು.
ಹಾಂ.
ಮದುವೆ ಆತಂಡ?
ಇಜ್ಜಿ.
ಮದುವೆ ಆವಡತೆ?
ಆವಡಾತು.
ಆತೆ?
ಹಾಂ.
ನಾನು ಈ ಹೊಸ ಇಲ್ಲಲ್ಲಕ್ಕೆ ಒಂಜಿ ಜೋಕ್ಲೆಗೆ ಒಂಜಿ ಮದಿಮೆ ಮಲ್ಪುನ ಒಂಜಿ ಕನಸುಲ ಉಂಡತ?
ಹಾಂ, ಅಂದು. ಮದ್ಮೆ ಮಲ್ತ್ ಕೊರೊಡುಂದು.
ಹಾಂ, ಅವು ಮಾತ ಈರಿನ ಕನಸು ಈಡೇರೋಡತ?
ಹ್ಞೂ. ಅಂದು ಅಂದು.
ಹಾಂ.
ಹ್ಞೂ.
ಲಕ್ಷ್ಮೀ ಕುಂದ್ರುಕೋಡಿಯವರ ಒಂದು ಮನದಾಳದ ಮಾತುಗಳು. ಅವರಿಗೆ ಖುಷಿಯಲ್ಲಿ ಮಾತಾಡಲಿಕ್ಕೆ ಕಷ್ಟ ಆಗ್ತಾ ಉಂಟು. ಯಾಕೆಂತ ಹೇಳಿದರೆ ಬಹಳಷ್ಟು ವರ್ಷಗಳ ಕಾಲ ಕಷ್ಟದಲ್ಲಿ ಕಳೆದಂಥ ಜೀವ, ಒಂದು ವರ್ಷ ಬಾಡಿಗೆ ಮನೆಯಲ್ಲಿ ಕಳೆಯಿತು.
ಹ್ಞೂ.
ಇವತ್ತು ಸ್ವಂತ ಮನೆಗೆ ಬಂದು ಇಷ್ಟು ಒಂದು ಸುಂದರವಾದ ಮನೆಯಲ್ಲಿ ಜೀವನ ಮಾಡುವುದು ಅಂತ ಹೇಳಿದರೆ ತುಂಬ ಖುಷಿ ಅಂತ ಅವರ ಒಂದು ಮಾತುಗಳು ಕೂಡ. ಮಕ್ಕಳ 3 ಜನ ಹೆಣ್ಣು ಮಕ್ಕಳಿದ್ದಾರೆ. ಆ ಮಕ್ಕಳಿಗೆ ಈ ಹೊಸ ಮನೆಯಲ್ಲೇ ಒಂದು ಮದುವೆಯನ್ನು ಕೂಡ ಮಾಡಬೇಕು ಅನ್ನುವಂಥ ಮುಂದಿನ ಕನಸಿದೆ. ಮುಂದಿನ ಕನಸು ಕೂಡ ಅವರದು ಆದಷ್ಟು ಬೇಗ ಈಡೇರುವಂತಾಗಲಿ, ಅವರ ಮಕ್ಕಳಿಗೆ ಕೂಡ ಆದಷ್ಟು ಶೀಘ್ರವಾಗಿ ಕಂಕಣ ಭಾಗ್ಯ ಕೂಡ ಕೂಡಿ ಬರಲಿ ಅನ್ನೋದು ಕೂಡ ನಮ್ಮ ಅಪೇಕ್ಷೆ. ಕ್ಯಾಮ್ರಾ ಪರ್ಸನ್ ವಿನಯ್ ಜಾಲ್ಸೂರ್ ಜೊತೆ ಶಿವಪ್ರಸಾದ್ ಆಲೆಟ್ಟಿ, ಸುದ್ದಿ ಚಾನಲ್, sullia.
ಸ ರಿ ರಿ ಮ ಮ ಪ ಪ ರಿ ರಿ ಮ ಮ ಪ ಪ ನಿ ನಿ ಮ ಮ ಪ ಪ ನಿ ನಿ ಸ ಸ ಸ ನಿ the ಪ ಮ ಗ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ the ನಿ the ಪ ಮ ಗ ರಿ ಗ ಸ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ ಸ ನಿ the ಪ ಮ ಗ ರಿ ಗ ಸ ನಿ ಸ ರಿ ಮ ಗ ರಿ ರಿ ಮ ಪ ನಿ the ಪ ಮ ಪ ನಿ ಸ ರಿ ಮ ಗ ರಿ ಸ ನಿ the ಪ ಮ ಗ ರಿ ಮ
ಪ ಪ ಪ ಮ ಮ ಪ ಪ ಪ ಮ ಪ the ನಿ the ಪ ಮ ಗ ರಿ ಗ ಸ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ ಸ ನಿ the ಪ ಮ ಗ ರಿ ಗ ಸ ನಿ ಸ ರಿ ಮ ಗ ರಿ ರಿ ಮ ಪ ನಿ the ಪ ಮ ಪ ನಿ ಸ ರಿ ಮ ಗ ರಿ ಸ ನಿ the ಪ ಮ ಗ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ ನಿ the ಪ ಮ ಗ ರಿ ಸ.
Kaveri garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number 7760190562. ಭಾನುವಾರವೂ ತೆರೆದಿರುತ್ತದೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: 3 ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ 4ರಿಂದ 6 ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ SSLC ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ 08242241314, mobile 7848820414. Indian Computer Academy, 2ನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. 2005ರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ Indian Computer Academy.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.